Gokak ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ಹಾಗೂ ಬೆಳಗಾವಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಟ್ರ್ಯಾಕ್ಟರ್ ಟ್ರೇಲರ್ ವಾಹನಗಳ ಕರ್ಕಶ ಶಬ್ದ ಅಳವಡಿಸಿಕೊಂಡು ಅತಿಯಾದ ಶಬ್ದ ಹೊರಸೂಸುವ ಉಪಕರಣಗಳನ್ನು ಬಳಸುತ್ತಿದ್ದು, ಇದರಿಂದ ರಸ್ತೆಯಲ್ಲಿ ಸಂಚರಿಸುತ್ತಿರುವ ಹಾಗೂ ರಸ್ತೆ ಬದಿಯಲ್ಲಿರುವ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗುವುದನ್ನು ಹಾಗೂ ರಸ್ತೆಯಲ್ಲಿ ಪ್ರಕಾಶಮಾನ ದೀಪಗಳನ್ನು ಅಳವಡಿಸಿಕೊಂಡು ಸಂಚರಿಸುತ್ತಿರುವ ವಾಹನಗಳ ವಿರುದ್ಧ ಸಾರ್ವಜನಿಕರು ಹಾಗೂ ಜನಪ್ರತಿನಿಧಿಗಳ ದೂರಿನನ್ವಯ ಮತ್ತು ರಸ್ತೆ ಸುರಕ್ಷತೆ ಸಂಬಂಧಿಸಿದಂತೆ ಅಪರ ಸಾರಿಗೆ ಆಯುಕ್ತರು ಧಾರವಾಡ ಇವರ ಕಚೇರಿಯಿಂದ ನಾಲ್ಕು ವಿಶೇಷ ತಂಡಗಳನ್ನು ರಚಿಸಲಾಗಿದೆ. ಪ್ರತಿ ತಂಡಕ್ಕೆ ಎರಡು ವಾಹನ ನಿರೀಕ್ಷಕರುಗಳಂತೆ ಒಟ್ಟು ಎಂಟು ಮೋಟಾರ್ ವಾಹನ ನಿರೀಕ್ಷಕರುಗಳನ್ನು Gokak ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ಹಾಗೂ ಬೆಳಗಾವಿ ಜಿಲ್ಲಾ ವ್ಯಾಪ್ತಿಯಲ್ಲಿ ವಿಶೇಷ ಪ್ರವರ್ತನಾ ಚಟುವಟಿಕೆ ಕೈಗೊಳ್ಳಲು ಸೂಚಿಸಿದ್ದು, ಒಟ್ಟು ನಾಲ್ಕು ತಂಡಗಳಿಂದ ದಿನಾಂಕ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದೇ ದಿನದಲ್ಲಿ ಟ್ರ್ಯಾಕ್ಟರ್ ಟ್ರೇಲರ್ ಸೇರಿದಂತೆ ಇತರೆ ಒಂಬೈನೂರ ಮೂವತ್ತೇಳು ವಾಹನಗಳನ್ನು ತಪಾಸಣೆ ಮಾಡಲಾಗಿದೆ. ನೂರ ಅರವತ್ತೆರಡು ಪ್ರಕರಣಗಳನ್ನು ದಾಖಲಿಸಿ ಹತ್ತು ವಾಹನಗಳನ್ನು ಮುಟ್ಟುಗೋಲು ಹಾಕಲಾಗಿರುತ್ತದೆ. ಅಂತೆಯೇ Gokak ಕಚೇರಿಯ ವ್ಯಾಪ್ತಿಯಲ್ಲಿ ಕಳೆದ ಏಪ್ರಿಲ್ನಿಂದ ಇಲ್ಲಿಯವರೆಗೂ ಎರಡ್ ಸಾವಿರದ ಎರಡ್ನೂರ ಇಪ್ಪತ್ತು ವಾಹನಗಳನ್ನು ತಪಾಸಣೆ ಮಾಡಲಾಗಿದ್ದು, ಒಂದ್ ಸಾವಿರದ ಒಂದೂರ ತೊಂಬತ್ತೇಳು ವಾಹನಗಳ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ತೆರಿಗೆ ರೂಪಾಯಿ ಹದಿನೆಂಟು ಪಾಯಿಂಟ್ ಐವತ್ತೊಂದು ಪಾಯಿಂಟ್ ಎರಡ್ನೂರ ಆರುಗಳನ್ನು ಹಾಗೂ ರಾಜ್ಯ ದಂಡ ರೂಪಾಯಿ ಇಪ್ಪತ್ತೊಂಬತ್ತು ಲಕ್ಷದ ನಲವತ್ತು ಸಾವಿರದ ಏಳ್ನೂರು, ಒಟ್ಟು ರೂಪಾಯಿ ನಲವತ್ತೇಳು ಲಕ್ಷದ ತೊಂಬತ್ತೊಂದು ಸಾವಿರದ ಒಂಬೈನೂರ ಆರುಗಳನ್ನು ವಸೂಲಿ ಮಾಡಲಾಗಿರುತ್ತದೆ.
ಇಲ್ಲ, ರಿಸೀವ್ ಮಾಡಿ. ಏನಪ್ಪಾ ನಿಮ್ಮ ಹೆಸರು? ತಮ್ಮ ತಮ್ಮ ಹೆಸರು? ಅದು ಕಂಟ್ರೋಲ್ ತರ್ತೀನಿ ಪೂರ್ತಿ. ನಾನು ಜೀರೋ ಮಾಡ್ತೀನಿ ಅಂತ ನಾನು ಹೇಳಲ್ಲ.
ಆಗಲ್ಲ ಬಿಡಿ, ಎಲ್ಲವೂ ಕಂಟ್ರೋಲ್.
ನಾನು ನೋಡಿ ಇದನ್ನ.
ಹೈಸ್ಕೂಲ ಬೆಟ್ಟ, ಹೈಸ್ಕೂಲ ಬೆಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ನೋಡ ಹೈಸ್ಕೂಲ ಬೆಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಚಂದ ಈಕಿ ನೋಟ, ಹೊಡಿಸ್ಯಾಳ ತೊಗಲ ಕಟ್ಟ. ಏನ ಚಂದ ಈಕಿ ರೂಟ್ಯಾಗ ಹೋಗವ ತಮ್ಮ ದಿನ ಊಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬೆಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬೆಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬೆಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ.
ಹೊಸ ಗೀತೆಗಳಿಗಾಗಿ ಸಂಪರ್ಕಿಸಿ ವೀರಣ್ಣ ಬಗ್ಗೆ, ಮಂಜು ಬಗ್ಗೆ.
ಪಾಪ ಇದು ಮ್ಯೂಸಿಕ್ ಕೇಳೋದು ಮನೇಲಿ ಅಥವಾ ಥಿಯೇಟರ್ಗಳಲ್ಲಿ. ಏ ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ. ಏ ಜನ ದಯವಿಟ್ಟು ಜನ, ಇದು ನಿಮ್ಗೆ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಮ್ಯೂಸಿಕ್ ಕೇಳ್ಬೇಡಿ ಅಂತ ಹೇಳ್ತಾ ಇಲ್ಲ. ಮನ್ಸು ಹಗುರ ಆಗೋದಕ್ಕೆ, ಮನ್ಸಿಗೆ ಶಾಂತಿ ಸಿಕ್ಕೋದಕ್ಕೆ ದಯವಿಟ್ಟು ನೀವು ಹೊಲದಲ್ಲೂ ಕೇಳಂಗಿಲ್ಲ, ವೆಹಿಕಲ್ ಅಲ್ಲಿ ಕೇಳಂಗಿಲ್ಲ, ವೆಹಿಕಲ್ ಅಲ್ಲೂ ಕೇಳಂಗಿಲ್ಲ. ಯಾಕೆ ಅಂತ ಕೇಳಿ ನಾನು ಹೇಳ್ತೀನಿ. ಹಾ, ಇದು ನಿಮ್ಮ ಲೈಫ್ ರಿಸ್ಕ್ ಇಟ್ಕೊಂಡು ನೀವು ಮ್ಯೂಸಿಕ್ ಕೇಳಿ ನೀವು ಯಾವುದೋ ಇದರಲ್ಲಿ ಗುಂಗಲ್ಲಿ ನೀವೇನಾದ್ರು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಾ ಅಥವಾ ಉಳುಮೆನೂ ಮಾಡ್ತಾ ಇರ್ತೀರಾ, ಏನಾದ್ರು ಹೆಚ್ಚು ಕಡಿಮೆ ಆಗಿ ನೀವೆಲ್ಲ ಡ್ರೈವಿಂಗ್ ತಿರ್ಸ್ಕೊಂತ ಲೈಕ್ ಯಾವ್ದೋ ಮ್ಯೂಸಿಕ್ ಬಂದ್ರೆ ಎಲ್ಲರೂ ಕೂಡ ತಲೆ ತೂಗ್ತಾರೆ ಅಥವಾ ಮೈ ಆಟೋಮೆಟಿಕ್ ಏನಾಗುತ್ತೆ ಏನಾಗುತ್ತೆ ಮೈ ಏ ಅಲ್ಲ ನೀವೇ ಹೇಳಿ. ಅಲ್ಲಲ್ಲ, ಒಂದು ಮ್ಯೂಸಿಕ್ ಚೆನ್ನಾಗಿದ್ದ ಮ್ಯೂಸಿಕ್ ಬಂದಾಗ ಏನಾಗುತ್ತೆ, ಡ್ಯಾನ್ಸ್ ಮಾಡ್ಸೋಣ ಅನ್ನತ್ತೆ, ಮೈ ಶೇಕ್ ಆಗುತ್ತೆ, ಹಾ ತಲೆ ಅಳ್ಳಾಡಿಸ್ತೀರಿ. ಅಟ್ಲೀಸ್ಟ್ ಡ್ಯಾನ್ಸ್ ಮಾಡಕ್ ಬರ್ತಿದ್ದಾರೆ ಏನ್ ಮಾಡ್ತಾರೆ, ತಲೆ ಅಳ್ಳಾಡಿಸ್ತಾರೆ, ನಿಮ್ದು ಎಲ್ಲೋ ಮೈಂಡ್ ಹೋಗುತ್ತೆ, ಎಲ್ಲೋ ಕಾನ್ಸಂಟ್ರೇಷನ್ ಹೋಗುತ್ತೆ. ಅವಾಗ ಆದಾಗ ಏನಾಗುತ್ತೆ, ಅವಾಗ
ಅಪಘಾತ ಆಗ್ತದೆ.
ಏನಾಗುತ್ತೆ? ನೀವು ಹೊಲದಲ್ಲಿ ಹಾಕ್ತೀರಾ ಈಗ? ಅಲ್ಲ, ಹೊಲದಲ್ಲಿ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಹೊಲದಲ್ಲಿ ಹಾಕಿದ್ರೆ ಏನಾಗುತ್ತೆ? ಹಾ, ಯಾವ್ದು ಅಪಘಾತ ಬೇರೆಯವ್ರಿಗಾಗಲ್ಲಪ್ಪ, ನಿನಗೇನಾದ್ರೂ ಆದ್ರೆ ಹಾ ನಿನಗೆ ಆಗುತ್ತಲ್ಲ. ಇಲ್ಲ ಬೇರೆ ರೈತರಿಗೆ ಅಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ ನೀನು ಹೊಡಿಬೋದು, ಅಥವಾ ನಿನಗೇನಾದ್ರೂ ಹೆಚ್ಚು ಕಡಿಮೆ ಆಗ್ಬೋದು. ಹಾ, ಇದೆಲ್ಲ ಈ ಕೆಲಸ ಏನಕ್ಕೆ ಗೋಸ್ಕರ ಮಾಡ್ತಾ ಇದೀವಿ ಅಂದ್ರೆ ನಿನ್ನ ನಿನ್ನ ಲೈಫ್ ಸೇಫ್ಟಿಗೋಸ್ಕರ, ಬೇರೆ ಲೈಫ್ ಸೇಫ್ಟಿಗೋಸ್ಕರ ನಾವು ಮಾಡ್ತಿರೋದು ಇದು. ಇದು ನೀವು ತಿಳ್ಕೊಂಡು ಆರ್ ಟಿ ಹೋದ್ರೆ ಏನೋ ಬಹಳ ಚೆಕ್ ಮಾಡಿ ನಮಗೆ ದಂಡ ಕೊಟ್ಟರು ಹಾಗೆ ಅಂತಲ್ಲ. ದಯವಿಟ್ಟು ಇದನ್ನ ಯೂಸ್ ಮಾಡಕ್ ಹೋಗ್ಬೇಡಿ. ಇದನ್ನ ಮನೇಲಿ ಕೇಳಿ, ನೀವು ಆರಾಮಾಗಿರ್ತೀರಲ್ಲ. ಥಿಯೇಟರ್ಗೆ ಹೋಗಿ ಥಿಯೇಟ್ರಲ್ಲಿ ಜೋರ ಸೌಂಡ್ ಬರುತ್ತೆ, ಮನೇಲಿ ಕೇಳಿ. ನಾವು ಮನೇಲಿ ಕೇಳಿದ್ರು ಯಾರಿಗೂ ಡಿಸ್ಟರ್ಬ್ ಆಗ್ತಿದ್ದಂಗೆ, ಹೊರಗಡೆ ಡಿಸ್ಟರ್ಬ್ ಆಗ್ತಿದ್ದಂಗೆ ನೀವು ಕೇಳಿದ್ರೆ ನಮ್ಗೆ ಅಭ್ಯಂತರ ಇಲ್ಲ. ಈ ಥರ ನಮ್ಮೆಲ್ಲರ ರಕ್ಷಣೆಗೋಸ್ಕರ ನಮ್ಮ ಒಂದು ಹಿತದೃಷ್ಟಿಯಿಂದ ನಾವು ಕಾನೂನ ನಾವು ನಾವು ಮಾಡ್ಕೊಂಡಿರೋದು, ಗೊತ್ತಾಯ್ತಲ್ಲ? ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಟ್ರ್ಯಾಕ್ಟರ್ ಅಲ್ಲಿ ಹಾಕ್ಬೇಡಿ, ದಯವಿಟ್ಟು ಹಾಕ್ಬೇಡಿ. ವೀರಪ್ಪರೇ, ನೀವು ನಿಮ್ಮ ಮನೇಲಿ ಹಾಕಿ ಕೇಳಿ. ಇದನ್ನ ಇವತ್ತು ಈಗ ಆಕ್ಚುಲಿ ನಾನು ಇದನ್ನ ಸೀಸ್ ಮಾಡೋಣ ಅಂತ ಇದ್ದೆ, ಬೇಡ, ನೀವೇನೋ ಕಷ್ಟಪಟ್ಟು ತಗೊಂಡಿರ್ತಾರೆ ಇದು ಮಾಡಿದ್ರೆ ಮನೇಲಿ ಯಾಕೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ ಇದನ್ನ. ನಿಮಗೆ ಟ್ರ್ಯಾಕ್ಟ್ರಲ್ಲಿ ಹಾಕ್ಬೇಡಿ, ಅದನ್ನು ಬಿಚ್ಚಬೇಕಾಗ್ತದೆ, ಅದನ್ನು ಬಿಚ್ಚಬೇಕು.
ಈಗ ಅಲ್ಲಿ ಹೊಡ್ಯಾಕ
ಹಾ ಹಾ ಅದನ್ನ ಬಿಚ್ಚಿ ಬಿಚ್ತೀರಾ?
ಬೀಚ್ ಮನ್ಯಾಗ
ಬಿಚ್ಚಿ ಮನೇಲಿ ಇಡ್ತೀರಾ? ಇದು ಯಾರು ಒಳ್ಳೆ ಯಾರ ಇದಕ್ಕೋಸ್ಕರ ಹೇಳ್ತಾ ಇದ್ದೀವಿ?
ಎಲ್ಲರಿಗೂ ಸರ್, ಎಲ್ಲರಿಗೂ
ಹಾ, ನಿಮ್ ಇನ್ಕ್ಲೂಡಿಂಗ್ ನಿಮ್ಗೂ ಕೂಡ
ಎಲ್ಲರಿಗೂ.
ಎಲ್ಲರೂ ಇದು ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಇದು ತಗೊಳ್ಳಿ. ಈಗ ಚೆಕ್ ರಿಪೋರ್ಟ್ ಅದಕ್ಕೋಸ್ಕರ ಈಗ ಏನಾಗಿದೆ ದಂಡ ನಾವು ಕೊಡ್ತೀವಿ, ಅದನ್ನ ಹಾಕ್ಸ್ಕೊಂಡ್ಬಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ನೀವು ಈ ರೀತಿ ಹೋಗಕ್ ಹೋಗ್ಬೇಡಿ, ಗೊತ್ತಾಯ್ತಲ್ಲ? ಆಯ್ತು, ಕೊಡಪ್ಪ. ಕೊಡ್ತೀರಾ ಅಥವಾ ಆಫೀಸಿಗೆ ಒಂದು ದಂಡ ಕಟ್ತೀರಾ? ಹಾ, ಅದೇ ಒಂದು ಇದು ಇಸ್ಬಿಡ್ತೀರಿ ಮಹೇಶ್.
ಮ್ಯೂಸಿಕ್ ಹಾಕೋದು. ಮೂರ್ ಸಾವಿರ ಮೂರ್ ಸಾವಿರ ರೂಪಾಯಿ ಇದೆ. ನೀವು ಮೂರ್ ಸಾವಿರ ರೂಪಾಯಿ ಕಟ್ಟೋದು. ಆಮೇಲೆ ರೆಕಾರ್ಡ್ ನಾವು ರೆಕಾರ್ಡ್ ವೆರಿಫೈ ಮಾಡ್ತೀವಿ. ಒಂದು ಚೆಕ್ ಕೊಟ್ಬಿಡು. ಉದ್ದೇಶ ಏನಂತ ಹೇಳಿದ್ರೆ, ಈಗ ನಾವು ನಿತ್ಯ ಪ್ರತಿನಿತ್ಯನೂ ಕೂಡ ನಾವು ಆ ಏನು ಅನಧಿಕೃತವಾಗಿ ಸಂಚರಿಸುವ ನಾವು ಏನಿದೆ ಮೋಟಾರ್ ವೆಹಿಕಲ್ಗಳು ಏನಿದೆ ಅವನ್ನೆಲ್ಲವನ್ನು ನಾವು ಎವ್ರಿಡೇ ನಾವು ಮಾಡ್ತಾನೆ ಇದ್ದೀವಿ. ಅದರಲ್ಲಿ ಸ್ಪೆಷಲ್ ಆಗಿ ಇವತ್ತು ಯಾಕೆ ಅಂತ ಹೇಳಿದ್ರೆ, Gokak ಮತ್ತೆ Gokak ಸುತ್ತಮುತ್ತಲಿನ ಪ್ರದೇಶಗಳು ಮತ್ತೆ ಬೆಳಗಾವಿ ಇತರೆ ಆ ಕಚೇರಿ ವ್ಯಾಪ್ತಿಯಲ್ಲಿ ನಾನು ಸ್ಪೆಷಲ್ ಸ್ಕ್ವಾಡ್ ಹಾಕಿದ್ದೀನಿ. ಉದ್ದೇಶ ಏನಂತ ಹೇಳಿದ್ರೆ, ಈಗ ತಾವು ತಾನೇ ಈಗ ತಾನೇ ತಾವು ನೋಡಿದ್ರಿ, ಹಿಂದೆ ಈಗ ಡಿ ಜೆ ಸ್ಪೀಕರ್ಸ್ ಹಾಕಿ ಈ ರಸ್ತೆಯಲ್ಲಿ ಬರ ಬರ್ತಿರೋರ್ಗೆ ಆ ತೊಂದರೆನೂ ಆಗ್ತಾ ಇದೆ, ಇದರಿಂದ ಅಪಘಾತನೂ ಆಗ್ತಾ ಇದೆ. ಆಮೇಲೆ ಜೋರಾಗಿ ನಾಯ್ಸಿರೋದ್ರಿಂದ ಆ ಕೆಲವರು ಈಗ ಗರ್ಭಿಣಿಯರಾಯ್ತು, ಮಕ್ಕಳಿಗಾಯ್ತು ಅಥವಾ ಬೇರೆ ಇತರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಿರುವುದನ್ನ ಮನಗಂಡು ಆಮೇಲೆ ದೂರನ್ನ ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಪಬ್ಲಿಕ್ ಕೂಡ ನನಗೆ ಫೋನ್ ಮಾಡ್ತಾ ಇದ್ರು, ಈ ತರ ಬಹಳಷ್ಟು ಡಿ ಜೆ ಸ್ಪೀಕರ್ಸ್ ಹಾಕ್ಬಿಟ್ಟು ನಮಗೆ ಬಹಳ ತೊಂದರೆ ಆಗ್ತಾ ಇದೆ ಅಂತೇಳಿ. ಅದು ಉದ್ದೇಶದಿಂದ ನಾನು ಆ, ನಿನ್ನೆ ಮತ್ತೆ ಇವತ್ತು ಸ್ಪೆಷಲ್ ಆಗಿ ಆಕಸ್ಮಿಕವಾಗಿ ನಾವು ಇವತ್ತು ಬಂದು ನಾವು ಮಾಡ್ತಾ ಇದೀವಿ. ಈಗಾಗಲೇ ಕೂಡ ಕೆಲವೆಲ್ಲ ಪ್ರಕರಣ ನಾವು ದಾಖಲು ಕೂಡ ಮಾಡಿದೀವಿ. ಈ ತರ ಈಗಲೂ ತಾವು ನೋಡಿದಿರಿ, ಈಗಲೂ ಕೂಡ ಈ ಸ್ಪೀಕರ್ ಸೌಂಡ್ ನೋಡಿದ್ರೆ ಇದು ದೊಡ್ಡದಾಗಿ ಇವತ್ತು ಗಣೇಶನ ಉತ್ಸವನೋ ಅಥವಾ ಹಬ್ಬನೋ ಹಬ್ಬದ ಉತ್ಸವನೋ ಆ ರೀತಿ ಇವತ್ತು ರೋಡಲ್ಲಿ ಬರ್ತಾ ಇದೆ. ಈ ರೀತಿ ಬಂದ್ರೆ ಇದರಿಂದ ರಸ್ತೆ ಅಪಘಾತನೂ ಕೂಡ ಜಾಸ್ತಿ ಆಗ್ತಾ ಇದೆ. ಆ ಉದ್ದೇಶದಿಂದ ನಾನು ಹಾಕಿ ಇವತ್ತೆಲ್ಲ ನಾವು ತನಿಖೆ ಮಾಡಿ ಅವ್ರಿಗೆ ಬುದ್ಧಿವಾದ ಹೇಳಿ ಅವ್ರಿಗೆ ದಂಡ ವಿಧಿಸಿ ಇನ್ ಮುಂದೆ ಹಾಕ್ಬೇಡಿ ಅಂತೇಳಿ ನಾವು ತಿಳಿಸ್ತಾ ಇದ್ದೀವಿ. ಓವರ್ಲೋಡ್ ಆಗಿ ಯಾವುದೇ ಆಯ್ತು, ಯಾವ್ದೇ ಆಯ್ತು, ಓವರ್ಲೋಡ್ ಯಾವುದೇ ಬಂದ್ರು ಕೂಡ ನಮ್ಮ ಏನು ನಮ್ದು ಗರಿಷ್ಠ ತೂಕ ಏನಿದೆ ವಾಹನಕ್ಕೆ, ನಮ್ಮ ಸಾಮರ್ಥ್ಯ ಇದೆ, ಸಾಮರ್ಥ್ಯ ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಇಂದಾನೆ ಕೊಟ್ಟಿರ್ತಾರೆ. ಅದಕ್ಕಿಂತ ಜಾಸ್ತಿ ತಗೊಂಡು ಹೋದ ಪಕ್ಷದಲ್ಲಿ ಅವಳ ವಿರುದ್ಧ ನಾವು ಕ್ರಮ ಕೈಗೊಳ್ತೇವೆ.
ನೈಟ್ ಕೂಡ ಅದು ಹೈ ತೊಂದರೆ ಆಗ್ತದೆ ಸಾರ್ವಜನಿಕ.
ಖಂಡಿತವಾಗ್ಲು ಅದನ್ನು ಕೂಡ ನಾನು ಈಗಾಗಲೇ ನಂದು ಓ ಎಂ ಕೊಡ್ತೀನಿ. ಅತಿಯಾದ ಹೆಚ್ಚುವಾಗಿ ಇವತ್ತೇನು ಬೆಳಕನ್ನ ಇವತ್ತು ಜನರುಗಳಿಗೆ ಮಾಡಿಸಿ ಅಥವಾ ರಸ್ತೆ ಕಾಣದ ತರ ಮಾಡಿಸಿ ಇವತ್ತು ಅಪಘಾತಗಳಾಗುವ ಹಿನ್ನೆಲೆ ದೃಷ್ಟಿಯಿಂದ ನಾನು ಇವತ್ತು ಅದನ್ನು ಕೂಡ ನಾನು ಚೆಕಿಂಗ್ ಮಾಡಿಸ್ತಾ ಇದ್ದೀನಿ. ಅದು ಕೂಡ ಆಗ್ತಾ ಇದೆ.
ಸರ್, ಈಗ ಆರ್ ಟಿ ಆಫೀಸರ್ ಮಾಡೋದಕ್ಕೆ ಮಾಡೋದ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಸರ್. ಹೇಗೆ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಥವಾ ಹೇಗೆ ಸರ್?
ಪೊಲೀಸ್ ಇಲಾಖೆ that is also government, ನಮ್ದು ಗವರ್ಮೆಂಟ್, ನಾವು ಇಬ್ರು ಕೆಲಸ ಮಾಡ್ತೀವಿ ಒಟ್ಟಿಗೆ ಸೇರ್ಕೊಂಡು. ನಾವು ಪೊಲೀಸು ಮತ್ತೆ ಸಾರಿಗೆ ಇಲಾಖೆನೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ.
ಅಂದ್ರೆ ಆಲ್ಮೋಸ್ಟ್ ಆಲ್ ಸರ್, ಯಾರು ಕೇಸ್ಗಳನ್ನ ಅವರು ಜಾಸ್ತಿ ಆಗ್ತಾ ಇದ್ದಾರೆ ಸರ್.
ಆಗ್ತಾ ಇದೆ, ನಮ್ಮವರು ಆಗ್ತಾ ಇದಾರೆ, ಅವರು ಆಗ್ತಾ ಇದಾರೆ. ಅದರಿಂದ ಜನರ ಅನುಕೂಲಕ್ಕೋಸ್ಕರ ನಾವು ಎಲ್ಲ ಎಲ್ಲ ಎರಡು ಇಲಾಖೆಗೂ ಕೂಡ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈ ತನಕ ಎಷ್ಟು ಕೇಸ್ ತಾವು ಇದು ಮಾಡಿ ಆಮೇಲೆ?
ಇಲ್ಲಿವರೆಗೂ ಈಗ ನಿನ್ನೆ ಪ್ರಕಾರ ಒಟ್ಟು ಎಂ ಒಟ್ಟು ನೂರ ಅರವತ್ತೆರಡು ಕೇಸನ್ನ ಬುಕ್ ಮಾಡಿ ಒಟ್ಟು ಹತ್ತು ಟ್ರ್ಯಾಕ್ಟರ್ಗಳನ್ನ ನಾವು ಸೀಸ್ ಮಾಡಿದ್ದೀವಿ. ಮತ್ತೆ ಇವತ್ತು ಕೂಡ ಹೆಚ್ಚು ಕಡಿಮೆ ಒಂದು ಇನ್ನೂರ ಮೇಲೆ ಆಗ ಆಗುತ್ತೆ. ಇನ್ನೂರು ಕೇಸ್ ಅಂದ್ರೆ not only tractor, ನಾವು ರೈತರನ್ನ ಟಾರ್ಗೆಟ್ ಮಾಡಿ ನಾವು ಮಾಡ್ತಾ ಇಲ್ಲ. ಅದಲ್ದಲ್ಲೇ ಬೇರೆ ಈಗ ರಸ್ತೆಯಲ್ಲಿ ನಾವು ನಿಂತ ಬೇರೆ ಬೇರೆ ಆಫೆನ್ಸಿಗೆ ಬಂದಿರೋಂಥವನ್ನ ನಾವು ಬುಕ್ ಮಾಡ್ತಾ ಇದ್ದೀವಿ. ಇದನ್ನ ಉದ್ದೇಶ ಇವತ್ತು ಡಿಜೆ ಸ್ಪೀಕರ್ಸ್ ನ ಅಳವಡಿಸ್ಕೋಬಾರ್ದು ಅಂತ ನಾನು ಒಂದು ಅವ್ರ ರೈತರಲ್ಲಿ ನಾನು ಇನ್ನೊಂದು ಏನಂತ ಮನವಿ ಅಂತ ಹೇಳಿದ್ರೆ, ದಯವಿಟ್ಟು ರೈತರುಗಳು ಇವತ್ತೇನ ಅಗ್ರಿಕಲ್ಚರ್ ಟ್ರ್ಯಾಕ್ಟರ್ಗಳಿದೆ, ದಯವಿಟ್ಟು ಯಾವುದೇ ಡಿಜೆ ಸ್ಪೀಕರ್ಸ್ ಇದೆ ದಯವಿಟ್ಟು ತೆಗೆಯೋದಕ್ಕೆ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಅವ್ರಿಗೆ ಕೈ ಮುಗಿದು ನಾನು ವಿನಂತಿ ಮಾಡ ಮಾಡ್ತೇನೆ. ಈ ಈ ರೀತಿ ಆಗೋದ್ರಿಂದ ಅವ್ರುಗಳಿಗೂ ಮತ್ತೆ ಇತರರಿಗೂ ರಸ್ತೆ ರಸ್ತೆಯಲ್ಲಿ ಹೋಗೋರ್ಗು ತೊಂದರೆ ಆಗುತ್ತೆ. ಅದನ್ನ ಬೇಕಾದ್ರೆ ಸೌಂಡ್ ಇದ್ರೆ ಅವ್ರು ಕೇಳಲಿ, ಮನೇಲಿ ಕೇಳಲಿ, ಅಥವಾ ಥಿಯೇಟರ್ಗಳಿಗೆ ಹೋಗ್ಲಿ, ಅಥವಾ ಎಲ್ಲಾದ್ರೂ ಕೇಳಲಿ. ಅದು ಬಿಟ್ಬಿಟ್ಟು ರಸ್ತೆಯಲ್ಲಿ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಆ ರೀತಿ ಜೋರಾಗಿ ಸೌಂಡು ದಯವಿಟ್ಟು ಮಾಡಕ್ ಹೋಗ್ಬೇಡಿ ಅಂತ ಹೇಳಿ ನಾನು ರೈತರಿಗೆ ನಾನು ಮನವಿ ಮಾಡ್ತೀನಿ. ನಮ್ಮ motor vehicle as per motor vehicle rules ನಾವು ಯಾವ್ದೇ ಕಾರಣಕ್ಕೂ ಯಾವ್ದು ಮ್ಯೂಸಿಕ್ ಸಿಸ್ಟಮ್ ನ ನಾವು ಅಳವಡಿಸ್ಕೋಬಾರ್ದು. ಅದು ಕಾನೂನಲ್ಲೇ ಇದೆ. ಯಾಕೆಂತಂದ್ರೆ ಒಂದು ಕಡೆ ಈಗ ರಸ್ತೆಯಲ್ಲಿ ನಾವು ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ಅಥವಾ ನಲವತ್ತೇ ಆಗ್ಲಿ ಅಥವಾ ಐವತ್ತೇ ಆಗ್ಲಿ ಅರವತ್ತೇ ಆಗ್ಲಿ ಎಪ್ಪತ್ತೇ ಆಗ್ಲಿ ನೂರಾಗ್ಲಿ ಸ್ಪೀಡಲ್ಲಿ ಹೋಗ್ತಿದ್ದಾಗ ಎಲ್ಲರೂ ಮ್ಯೂಸಿಕ್ ಅಂತಂದ್ರೆ ಮ್ಯೂಸಿಕ್ಗೆ ಒಲಿದಂತ ಯಾವ್ದು ಗಿಡ ಮರ ಪಕ್ಷಿ ಪ್ರಾಣಿನೇ ಇಲ್ಲ. ಇವತ್ತೆಲ್ಲಾ ಮ್ಯೂಸಿಕ್ಗೂ ತಲೆದೂಗುತ್ತೆ. ಮ್ಯೂಸಿಕ್ ಅಂತಂದ್ರೆ ಒಬ್ಬೊಬ್ರಿಗೆ ಇದಾಗುತ್ತೆ. ಆ ಒಂದು ಗುಂಗಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದಾಗ ಅಪಘಾತ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಆ ಇದು ಮೋಟಾರ್ ವೆಹಿಕಲ್ ರೂಲ್ಸ್ ಎಲ್ಲ ಇಲ್ಲ, ಯಾವ ಕಾನೂನು ಇಲ್ಲ. ದಯವಿಟ್ಟು ಯಾರು ಅಳವಡಿಸ್ಕೊಳ್ಳದೆ ತಾವುಗಳ ಏನ ತಮ್ಮ ಸುರಕ್ಷತೆ, ಅವ್ರಿಗೆ ಅವರ ತಮ್ಮ ಜೀವ ಅಮೂಲ್ಯವಾದದ್ದು, ಅವರ ಜೀವನ ಮತ್ತೆ ಅವ್ರ ಫ್ಯಾಮಿಲಿಗೋಸ್ಕರ ಮುಡುಪಾಗಿಟ್ಟು ಮನೇಲಿ ಬೇಕಾದ್ರೆ ಕೇಳಿ, ರಸ್ತೆಯಲ್ಲಿ ದಯವಿಟ್ಟು ಯಾರು ಹಾಕೋ ಹಾಕೋದ್ ಬೇಡ ಅಂತೇಳಿ ಅಂತ ನಾನು ಅವ್ರಿಗೆ ವಿನಂತಿ ಮಾಡ್ಕೊಳ್ತೀನಿ. ನಮ್ದು ಇದ್ರ ಪ್ರಕಾರ ಈಗ ತಿಳುವಳಿಕೆನ ಕೊಟ್ಟಿದ್ದೀವಿ, ಹಿಂದೆನೂ ಕೊಟ್ಟಿದ್ದೀವಿ ನಮ್ಮ ಆರ್ ಟಿ ಒ ಕಚೇರಿಗಳಿಂದ. ಆದ್ರೂ ಕೂಡ ಕೆಲವರು ತೆಗ್ದಿಲ್ಲ. ಅದಾದ್ಮೇಲೆ ಈ ರೀತಿ ನಾವು ವಿಧಿ ಇಲ್ಲ, ನಾವು ದಂಡ ವಿಧಿಸಲೇಬೇಕಾಗತ್ತೆ. ನಾವು ತೊಂದರೆ ಕೊಡ್ಬೇಕನ್ನೋ ಉದ್ದೇಶ ಅಲ್ಲ, ಅವ್ರಿಗೆ ಹೆಚ್ಚಿನ ಅವ್ರಿಗಾಗ್ಲಿ ಅಥವಾ ಇತರರಿಗಾಗ್ಲಿ ತೊಂದರೆ ಆಗದಿರ್ಲಿ ಅನ್ನೋ ಉದ್ದೇಶದಿಂದ ನಾವು ದಂಡನ ವಿಧಿಸ್ತೀವಿ. ಇನ್ನು ಮುಂದೆ ಇದೇ ರೀತಿಯಾಗಿ ನಾವು ಇನ್ನೂ ದಂಡ ವಿಧಿಸಿ ಇದೇ ರೀತಿ ನಿಲ್ದಲ್ಲೇ ಇದ್ದ ಪಕ್ಷದಲ್ಲಿ ಆ, ಇನ್ನ ಸೀಸ್ಗಂತ ನಾವು ಒಂದು ಟ್ರ್ಯಾಕ್ಟರ್ಗಳನ್ನ ಇವನ್ನ ನಾವು ಸೀಸ್ ಮಾಡ್ಲೇಬೇಕಾಗುತ್ತೆ.
ಟ್ರ್ಯಾಕ್ಟರ್ಗಳನ್ನ ಸೀಸ್ ಮಾಡ್ತಾರೆ ಅಥವಾ ಸೌಂಡ್ ಬಾಕ್ಸ್ಗಳನ್ನ ಸೀಸ್ ಮಾಡ್ತಾರೆ?
ಸೌಂಡ್ ಬಾಕ್ಸ್ನು ನಾವು ಸೀಸ್ ಮಾಡ್ತೀವಿ, ಪ್ಲಸ್ ಟ್ರ್ಯಾಕ್ಟರ್ಗಳನ್ನ ಸೀಸ್ ಮಾಡ್ಬೇಕಾಗತ್ತೆ. ಜಸ್ಟ್ ಈಗ ವಾರ್ನ್ ಮಾಡ್ತಾ ಇದೀವಿ, ದಂಡ ಹಾಕ್ತಾ ಇದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಆರ್ ಸಿನೂ ಕೂಡ ಇದೇ ರೀತಿ ಮುಂದುವರೆದಲ್ಲಿ, ಇದೇ ರೀತಿ ಕೇಳಿದ ಪಕ್ಷದಲ್ಲಿ ರಿಜಿಸ್ಟ್ರೇಷನ್ ಕೂಡ ಕ್ಯಾನ್ಸಲ್ ಮಾಡ್ತೀವಿ. ಅಲ್ಲ, ಅದ್ರ ಬಗ್ಗೆ ಈಗಾಗಲೇ
ಅವಾಗ ಅವ್ರಿಗೆ ಯೂನಿಫಾರ್ಮ್ ಹಾಕಿರಲ್ಲ. ಕೆಲವೊಂದಿಷ್ಟು ಅವೇನು ಗೈಡ್ಲೈನ್ಸ್ ಇದ್ವು ಸರ್ಕಾರದಿಂದ, ಅವು ಯಾವ್ದು ಫಾಲೋ.
ಈಗಾಗಲೇ ಸ್ಕೂಲು ಆ ಇದಕ್ಕೆ ಏನಿದೆ ರೂಲ್ ಫ್ರೇಮ್ ಆಗಿದೆ, ಯಾವ ರೀತಿ ಇರ್ಬೇಕು, ಯಾವ ರೀತಿ ನಾವು ಸ್ಕೂಲ್ ಪ್ರಿನ್ಸಿಪಾಲ್ ಜೊತೆ ಮೀಟಿಂಗ್ ಮಾಡಬೇಕು, ಆಮೇಲೆ ಸ್ಕೂಲ್ ಮಕ್ಕಳನ್ನ ಬ್ಯಾಗ್ಗಳು ಎಲ್ಲಿರ್ಬೇಕು, ಹೇಗೆ ಕರ್ಕೊಂಡು ಹೋಗ್ಬೇಕು, ಆಮೇಲೆ ಬೋರ್ಡನ್ನು ಕೂಡ ಸ್ಕೂಲ್ ಮಕ್ಕಳದ್ದು ಇದಕ್ಕೆ ಬೋರ್ಡನ್ನು ಕೂಡ ಹಾಕ್ಬೇಕು. ಆಕ್ಚುಲಿ ಹೇಳ್ಬೇಕಂತಂದ್ರೆ ಲೈಕ್ ಆಂಬ್ಯುಲೆನ್ಸ್ ಇದ್ದಂಗೆ ಸ್ಕೂಲ್ ಮಕ್ಕಳದು ವ್ಯಾನ್ಗಳು, ಬಸ್ಗಳು ಇದ್ರೆ ಲೈಕ್ ಅಷ್ಟು ಸೇಫ್ಟಿ ಕೂಡ ಇದೆ ನಮ್ಮ ಕಾನೂನಲ್ಲಿ. ಅದರಂತೆ ಈಗಾಗಲೇ ನಮ್ಮ ಕಚೇರಿಗಳ ಕಡೆಯಿಂದ ಎಲ್ಲಾ ನಮ್ಮ ನನ್ನ ವ್ಯಾಪ್ತಿಗೆ ಬರುವಂತ ಎಲ್ಲಾ ಕಚೇರಿಗಳು ಕೂಡ ನಾನು ಡೈರೆಕ್ಷನ್ ಕೊಟ್ಟಿದ್ದೇನೆ. ಈಗಾಗಲೇ ಪ್ರಿನ್ಸಿಪಾಲ್ಗಳ ಜೊತೆ ಆಮೇಲೆ ಮಾಲೀಕರ ಜೊತೆ ಈಗ ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿದ ನಂತರನು ಇನ್ನೂ ಅದೇ ರೀತಿ ಮುಂದುವರೆದಲ್ಲಿ ನಾವೇನಿದೆ ಅವ್ರ ವಿರುದ್ಧ ನಾವು ಕಠಿಣ ಕ್ರಮ ನಾವು ಕೈಗೊಳ್ತೀವಿ.
ಇನ್ನೊಂದು ವಿಷಯ ಸರ್, ಇಲ್ಲಿ Gokak ಅಂತೀರಿ ಸರ್ ತಾವು.
ಖಂಡಿತವಾಗ್ಲು ಹೈ ಸ್ಪೀಡ್ ಅಂತಂದ್ರೆ ಸ್ಪೀಡ್ ಲಿಮಿಟ್ ಇದೆ. ಸ್ಪೀಡ್ ಲಿಮಿಟ್ ಬಿಟ್ಟು ಹೆಚ್ಚಿಗೆ ಹೋಗಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಇದಾಗುತ್ತೆ. ಅದರ ವಿರುದ್ಧ ನಾವು ಈಗಾಗಲೇ ಕ್ರಮ ಕೈಗೊಂಡಿದ್ದೀವಿ. ಸ್ಟ್ಯಾಟಿಸ್ಟಿಕ್ಸ್ ಕೂಡ ಕೊಡ್ತೇನೆ. ಅದನ್ನ ಖಂಡಿತವಾಗ್ಲೂ ನಾವು ಕ್ರಮ ಕೈಗೊಳ್ತೀವಿ. ಅಂತವೇನಾದ್ರೂ ಮಾಹಿತಿ ಇದ್ದ ಪಕ್ಷದಲ್ಲಿ ತಾವುಗಳು ಯಾವ ರಸ್ತೆಯಲ್ಲಿ ಯಾವ ಪಾಯಿಂಟ್ ಅಲ್ಲಿ ಎಲ್ಲಿ ಹೋಗುತ್ತೆ, ಯಾವ ಟೈಮ್ ಹೋಗುತ್ತೆ ಅಂತ ಹೇಳಿದ್ರೆ ಅದನ್ನ ನಮ್ಮ ಆರ್ ಟಿ ಒ ಇಲ್ಲಿ ಆರ್ ಟಿ ಒ ಇಲ್ಲೇ ಇದ್ದಾರೆ. ನಾನು ಆರ್ ಟಿ ಒ ಡೈರೆಕ್ಷನ್ ಕೊಡ್ತೀನಿ. ಅವನ್ನ ಕೇಸ್ನ ನಾವು ಅವರು ನಮ್ಮ ಆಫೀಸ್ ವ್ಯಾಪ್ತಿಯಲ್ಲಿ ಮಾಡಿಸ್ತಾರೆ. ಅದಕ್ಕೂ ಮೀರಿದ ಪಕ್ಷದಲ್ಲಿ ನಾನು ಬೇರೆ ಡಿಸ್ಟ್ರಿಕ್ಟ್ಗಳಿಂದ ಇನ್ಸ್ಪೆಕ್ಟರ್ನ ಕಳಿಸಿ ನಾನು ಹೆಚ್ಚಿನದಾಗಿ ಕಾನ್ಸಂಟ್ರೇಟ್ ಮಾಡಿ ಅವನ್ನ ನಾವು ಅವನ ನಾವು ತಡೆಗಟ್ತೀವಿ. ಈಗ K S R T C ಆಗಲಿ, ಬಿ ಎಂ ಟಿ ಸಿ ಇರಲಿ, ಅಥವಾ ಪ್ರೈವೇಟ್ ಆಗಿರ್ಲಿ, ಅಥವಾ ನಾನಾಗ್ಲಿ, ಈಗ ನಾನು ಮೊಬೈಲ್ ಯೂಸ್ ಮಾಡ್ರೆ ನಂದು ತಪ್ಪೇನೆ.
ಆಗಲ್ಲ ಸರ್, ಡ್ರೈವಿಂಗ್ ಮಾಡುವಾಗ ಮೊಬೈಲ್ ಯೂಸ್ ಮಾಡೋದ್ರ ಅದಕ್ಕೋಸ್ಕರ.
ಅಲ್ಲ, ಅದನ್ನೇ ಅದು ರೋಡ್ ಸೇಫ್ಟಿ ಕಮಿಟಿಲಿ ಸೀರಿಯಸ್ ಆಗಿದೆ. ಅದು ಕೂಡ ನಾವು ಮೊಬೈಲ್ ಮಾತಾಡ್ತಾ ಅಥವಾ ಅದರಲ್ಲಿ ಸಂತೋಷನೇ ಇರ್ಬೋದು, ಕಷ್ಟನೇ ಇರ್ಬೋದು, ನಾಳೆ ಫ್ಯಾಮಿಲಿಯಿಂದ ಬಂದಿರ್ಬೋದು, ಏನೋ ಆಘಾತ ನ್ಯೂಸ್ ಇರ್ಬೋದು, ಫೋನಲ್ಲಿ ಮಾತಾಡ್ತಿದ್ದಾಗ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೆ ಪ್ರಾಣ ಸಂಚಕಾರ, ಮತ್ತೆ ಹಿಂದೆ ಇದ್ದಂತ ಪ್ರಯಾಣಿಕರು ಕೂಡ ಹೆಚ್ಚು ಕಡಿಮೆ ಆದ್ರೆ ತೊಂದರೆ ಆಗುತ್ತೆ.
Bureau report U K nineteen news.
ಅದರಿಂದ ಅವ್ರಿಗೆ ಲೈಸೆನ್ಸ್ ಕೂಡ ನಾವು ಕ್ಯಾನ್ಸಲ್ ಮಾಡ್ತೀವಿ.